Nagaraj sir, ಇಂತಹ ಪ್ರಕರಣಗಳಲ್ಲಿ ಪೊಲೀಸರ ನಡೆನೇ ಕ್ವಶನಬಲ್ ಸರ್. ಆಯಾ ಸರ್ಕಾರಗಳು ಬಂದಾಗ ಅವ್ರು ಹೇಳ್ದಂಗೆ ನಡ್ಕೊಳ್ತಾರ ಅಂತ.
ನನಗೂ ಅದೇ ಥರ ಒಂದು ಅನುಮಾನ ಬರ್ತದೆ, ಆದರೆ ಆ ಥರ ಇಲ್ಲ. ಪ್ರೊಸೀಜರ್ ಪ್ರಕಾರ ನಾನು ಹೇಳಿದೆ ನಿಮಗೆ ಶುರುವಲ್ಲೇ, ಈ ಲಾಂಗ್ ಪೆಂಡಿಂಗ್ ಕೇಸಸ್ನ ನಾವು ಏನು ಅಂಡರ್ ಇನ್ವೆಸ್ಟಿಗೇಷನ್ ಕೇಸಸ್ ಇರುತ್ತೆ ಅಥವಾ ಟ್ರಯಲ್ ಕೇಸಸ್ ಇರುತ್ತೆ ರೆಗ್ಯುಲರು, ಅದೇ ರೀತಿ ಇದನ್ನು ಕೂಡ ರಿವ್ಯೂ ಮಾಡ್ತಾರೆ. ಎವ್ರಿ ಮಂತ್ ನಾವು ಕ್ರೈಮ್ ಮೀಟಿಂಗ್ ಇರುತ್ತೆ, ಕ್ರೈಮ್ ಮೀಟಿಂಗಲ್ಲಿ SP ರ್ಯಾಂಕ್ವರೆಗೂ ಹೋಗುತ್ತೆ, ಅಲ್ಲಿ ರಿವ್ಯೂ ಮಾಡ್ತಾರೆ. ನಂತರದಲ್ಲಿ ಕಮಿಷನರೇಟ್ ಇದ್ದರೆ, ಈಗ ಹುಬ್ಳಿ ಕಮಿಷನರೇಟ್ ಇದೆ, ಕಮಿಷನರ್ ರಿವ್ಯೂ ಮಾಡ್ತಾರೆ. ಫಾರ್ಚುನೇಟ್ಲಿ ಅಲ್ಲಿರತಕ್ಕಂಥ ಕಮಿಷನರ್ ಮೊದಲು DCP ಇದ್ದರು ಅಂತ ಕಾಣುತ್ತೆ, ಅವರ ನಂತರದಲ್ಲಿ ಕಮಿಷನರ್ ಆಗಿದ್ದಾರೆ. ಈಗ ಅವ್ರಿಗೆ ಜಾಸ್ತಿ ಗೊತ್ತಿರಬೇಕು ವಿಷಯ. ಇಲ್ಲಿ ನಾನು ಶುರುವಲ್ಲೇ ಹೇಳಿದಾಗೆ ಇನ್ಫಾರ್ಮೆಂಟ್ಸ್ ಅಂತ ಇರ್ತೀವಿ, ಅವರ ಅಸೆಟ್ಸೇ ಇನ್ಫಾರ್ಮೆಂಟ್ಸ್.
ಹ್ಮ್ ಹ್ಮ್ ಹ್ಮ್
ಕೇಸಲ್ಲಿ ಯಾರೆಲ್ಲ ಇದ್ದರು, ಇದ್ದಾರೆ, ಎಕ್ಸ್ ಇದ್ದಾರೆ, ವೈ ಇದ್ದಾರೆ, ಎಲ್ಲನೂ ನಮಗೆ ಮಾಹಿತಿ ಇರಲೇಬೇಕು. ಎಷ್ಟು ಇನ್ಫಾರ್ಮೇಷನ್ ನಿಮ್ಮ ಒಂದು ಸ್ಟೇಷನ್ ಮೇಲೆ ನಿಮಗೆ ಇರುತ್ತೋ, ಏರಿಯಾದಲ್ಲಿ ಯಾರು ಏನಂತ, Who is who ಅಂತ, ಅಷ್ಟು ನೀವು ಒಂದು ರೀತಿ ಎಕ್ಸ್ಪರ್ಟೈಸ್ ಆಗ್ತೀರ ನಿಮ್ಮ ಪ್ರೊಫೆಷನಲ್ಲಿ.
ಓಕೆ.
ಈವಾಗ ಅದ್ರ ಬಗ್ಗೆ ಆಸಕ್ತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಮುಖ್ಯರಿದ್ದಾರೆ ಈಗ ರೂಲಿಂಗ್ ಪಾರ್ಟಿಯಲ್ಲಿ, ಯಾರು ಇವರಿದ್ದಾರೆ ಅವರಿಗೆ ರಿಪೋರ್ಟ್ ಮಾಡ್ತಾರೆ ವಿನಃ ಆಫೀಸರ್ಸ್ ಬಗ್ಗೆ ಗಮನ ಇಲ್ಲ ಅವರಿಗೆ.
ಓಕೆ.
ಈಗ ನನಗೆ ಟ್ರಾನ್ಸ್ಫರ್ ಆಗಿ ಹೋಯಿತು ಅಂದರೆ ಅಲ್ಲಿ ಹೋಗಿ MLAಗೋ ಇವ್ರಿಗೋ ಹೋಗಿ ಕಾಲಿಗೆ ಮುಗಿತಾರೆ, ಏನೋ ಎಲ್ಲ ಮಾಡ್ತಾರೆ. ನಾನು ಇದನ್ನು ನೋಡಲೇ ಇಲ್ಲ. ನಾನು ನನ್ನ ಸರ್ವೀಸಲ್ಲಿ ಒಬ್ಬ MLA ನೋಡಲಿಲ್ಲ, ಏರಿಯಾದಲ್ಲಿ ಮಿನಿಸ್ಟರ್ ಇದ್ದರೆ ಅವ್ರಿಗೂ ನೋಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ unless and until official work ಇದ್ದರೆ, otherwise it is none of their business.
ಹ್ಮ್ Okay.
ಈಗ ನಾನ್ ಎಂಟಿಟಿ ಇದು, ಅವರಿಗೆ ಬೈಬಲ್ಲೇ ಪೊಲೀಸ್ ಮ್ಯಾನ್ಯಲ್ಲು, ಅವರ ರಿಲಿಜನೇ ಕಾಕಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಮ್ಗೆ ಹೇಳ್ಕೊಟ್ಟಿದ್ದು, ನಾವು ತಿಳ್ಕೊಂಡಿದ್ದು, ನಾವು ನಡ್ಕೊಂಡಿದ್ದು.
ಹ್ಮ್
ಈಗ ಗೊತ್ತಿಲ್ಲ ಬದಲಾಗ್ಬಿಟ್ಟಿದೆ ಅನ್ನೋ ಅನ್ನಿಸ್ತದೆ, ನಮಗೊಂದು ಡೌಟ್ ಬರ್ತದೆ. ಯಾಕೆಂದರೆ 31 ವರ್ಷದ ಕೇಸು, ಮನೆ ಇದ್ದು ಸ್ಟೇಷನ್ ಕೂಗಳತೆ ದೂರದಲ್ಲಿರ್ತಕ್ಕಂಥ ಅವನ ಮನೆ, 31 ವರ್ಷ ಅವನು ಕಾಣಲಿಲ್ಲ ಅಂತ ಹೇಳಿದ್ರೆ ಯಾವ ಪ್ರೊಫೆಷ್ನಲಿಸಮ್ ಇದರಲ್ಲಿ ಇದೆ ಅಂತಂದು ನಾವು ಭಾವಿಸ್ಬೇಕಾಗುತ್ತೆ.
ಓಕೆ. ಹ್ಮ್
ಇನ್ನು ನಾವು ಸಮುದ್ರದ ಆಚೆ ಹೋಗಿರೋ ಕ್ರಿಮಿನಲ್ಸ್ನ ನಾವು ತರಲಿಕ್ಕಾಗತ್ತಾ, ಪತ್ತೆ ಹಚ್ಚಲಿಕ್ಕಾಗತ್ತಾ?
ತರಕ್ಕಾಗತ್ತಾ ಸರ್? ರೈಟ್.
ಇದು it's a question of credibility of the police also. Common man ಏನು ಹೇಳ್ತಾನೆ, ಏನು ದೂರು ಕೊಟ್ಟರೆ ಇಷ್ಟೇನಾ, ಆಗಲ್ವಾ?
ಹಾಂ,
ಸಿ, ಅವ್ರ ಮೇಲೆ ಬಿಲೀಫೇ ಹೋಗ್ಬಿಡುತ್ತೆ.
ಬಿಲೀಫೇ ಹೋಗುತ್ತೆ. ನಟರಾಜ್ ಗೌಡ್ರೆ, ವಾಮನಮೂರ್ತಿ ಅವ್ರ
ಆದ್ದರಿಂದ ಇದು ಎಲ್ಲರೂ ಕೂಡ ಏನು ಇವರಾಗಲಿ, ಅವ್ರು ನಾನು ನನ್ನ ಪಕ್ಕ ಜಗಳ ಮಾಡ್ಕೊಂಡವ್ರು ನೋಡ್ತಾ ಇದ್ದೆ ನಾನು, ಎಲ್ಲರೂ ತಲೆ ತಗ್ಗಿಸುವಂಥ ಕೆಲಸ. ಯಾಕೆಂದರೆ ಆವಾಗ ನಿಮ್ಮ ಆಡಳಿತ ಏನಾಗಿತ್ತು, ನಿಮಗೆ ಜ್ಞಾನ ಇರಲಿಲ್ಲನಾ? ಅದನ್ನು ಕೇಳುವಂಥ ಶಕ್ತಿನೂ ಇರಲ್ಲ ಇವತ್ತಿನ ದಿವಸ. ಯಾರೇ ಒಂದು ಮಿನಿಸ್ಟ್ರ್ ಇರಲಿ, ಇವರಿರಲಿ, ಯಾಕೆಂದರೆ ಟ್ರಾನ್ಸ್ಫರ್ಸ್ ಆ ರೀತಿ ಆಗ್ತಾಯಿದೆ. Sorry to say, but ಆವಾಗ ಏನಾಗ್ತದೆ, they lose the control over them.
right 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 right
ಹಂಗಾಗಿ ಕೆಲಸದ ಬಗ್ಗೆ ಒತ್ತಡ ಕೊಟ್ಟು DG ಆಗಲಿ ಕೆಳಗಿನ ಅಧಿಕಾರಿಗಳಾಗಲಿ ಕೇಳ್ತಾ ಇದ್ದರೆ, ಈವನ್ ನಾನು SP ಅಲ್ಲಿ ಇದ್ದಾಗೂ ಕೂಡ, SP ಆದಾಗೂ ಕೂಡ ನಾವು ಚೇಂಜ್ ಮಾಡ್ತಾ ಇದ್ದಿದ್ದೆ LPR cases.
right sir, right sir,
ಯಾಕೆಂದರೆ ಅದು ಸರಿ ಇದ್ದರೆ ಇನ್ನು ಉಳಿದ್ರೆ ಕರೆಂಟ್ ಕೇಸಸ್ಸು ಕೂಡ ಸರಿಯಾಗುತ್ತೆ ಆಟೋಮೆಟಿಕ್ಕಾಗಿ ಅಂತ.
right right. Nataraj ಗೌಡ್ರೆ, ವಾಮನಮೂರ್ತಿ ಅವ್ರನ್ನ ಬನ್ನಿ ಒಂಚೂರು ಸ್ಟೇಷನ್ಗೆ ಅಂತ ಕರ್ಕೊಂಡು ಹೋದ್ರಂತೆ. ಏನಕ್ಕೆ ಸರ್ ಅಂದೆ, ಇಲ್ಲ ರೀ ಪ್ರೆಷರ್ ಇದೆ ಬನ್ನಿ ಅಂತ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಇದು ಜೈಲಿಗೆ ಹಾಕಿದ್ದು. ಅವರು ಎಲ್ಲಿದ್ರು ಅಂದರೆ ಪೊಲೀಸ್ ಸ್ಟೇಷನ್ನಿಂದ 60-70 ಮೀಟರ್ ದೂರದಲ್ಲಿದ್ದರು ಸರ್. ಏನು ಮಾಡೋಕೆ ಹೊರಟಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್? ನಾನು ಹೇಳೋದು ಜನರಿಗಾದ್ರೂ ಏನು ಸಂದೇಶ ಹೋಗುತ್ತೆ ಸರ್? ನಿಮಗೆ ಬೇಕು ಅಂದಾಗ.
ಅಲ್ಲಿ ನಾನು ಒಂದು ಮಾತು ಹೇಳ್ತೀನಿ ಭಾವನವರೇ, ಗೌಡ್ರೆ ಒಂದು ನಿಮಿಷ, ಒಂದು ಮಾತು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇಲ್ಲ ಇಲ್ಲ ನೋಡಿ, ನಾನು ನೋಡಿ, ನಾನು ನೋಡಿ ಈಗ
ನಿಜ, ನಾವು ಪೊಲೀಸರು ಅಂದರೆ ಎತ್ತಿ ಇತ್ತು ಅಂದರೆ ಕೊಟ್ಟಿಗೆ ಕೊಡುವಂಥ ಕೈ ಕಟ್ಟುವಂಥ ಕೆಲಸ ಅಲ್ಲ.
ಹ್ಮ್
ಈ ಕೆಲವು ಸಾರಿ ಸಮಯ ಸಂದರ್ಭಗಳನ್ನು ನೋಡಬೇಕಾಗತ್ತೆ. ಈಗ ಯಾರ್ದನ ಎಕ್ಸ್ ಮೇಲೆ ಒಂದು ವಾರಂಟ್ ಇಶ್ಯೂ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಅವನು ಮನೆಯಲ್ಲಿರುವಾಗ ಆ ವಾರಂಟ್ ಎಕ್ಸಿಕ್ಯೂಟ್ ಮಾಡಬೇಕು, ಅಥವಾ ಯಾವುದನ್ನ ಒಂದು ಫಂಕ್ಷನಲ್ಲಿರೋವಾಗ ಮಾಡಬೇಕು, ಅಥವಾ ಸಂತೆಯಲ್ಲಿರುವಾಗ ಮಾಡಬೇಕು ಅಂತ ನಮಗೆ ಪಾಠ ಶುರುವಲ್ಲೇ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಮಾಡಬಾರ್ದು? ಯಾಕಂದರೆ ವಾರಂಟ್ ಇದೆ, ಎಲ್ಲಿ ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಪ್ರಶ್ನೆ ಬರುತ್ತಲ್ಲ, ಅಥವಾ ಮದುವೆ ಮಾಡ್ಕೊಳ್ತಿರ್ತಾನೆ, ಈ ಥರ ಎಲ್ಲ ಸಂದರ್ಭಗಳಿರ್ತವೆ. ಆಗ ಮಾಡಬೇಕಾ? ಆಗ ಏನು ಹೇಳ್ತಾರೆ ಅಂದರೆ, ಯಾವುದು ಸೇಫ್, ಯಾವುದು ರೀಸನಬಲ್, ಕಾಮನ್ ಸೆನ್ಸ್ ಅಂತ ಇರುತ್ತೆ ನಮಗೂ ಪೊಲೀಸರಿಗೂ ಕೂಡ, ಅದನ್ನು ಬಳಸಿ.
ಹ್ಮ್ ಹ್ಮ್
ಯಾಕೆ ಅಂದರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಆಗಬಾರ್ದು.
ರೈಟ್
ನೇರ ಸರ್ಜರಿ, ಸರ್ಜಿಕಲ್ ಸ್ಟ್ರೈಕ್ ಅಂತಾರಲ್ಲ, ಹಾಗೆ ಮಾಡಬೇಕು. ಈಗ ಈ ಸಂದರ್ಭ ಹೇಗಿದೆ ನೋಡಿ, ಇವರು ಹೇಳಿದರು ಒಂದು ಹಬ್ಬದ ವಾತಾವರಣ ದೇಶದ ಇಡೀ ಇದೆ, ದೇಶದ ಇಡೀ ಎಲ್ಲ ಎಲ್ಲೆಲ್ಲಿ ಹಿಂದೂಗಳಿದ್ದಾರೆ ಅಲ್ಲೆಲ್ಲನೂ ಇದೆ.
ರೈಟ್
ಹಾಗೆ ಆ ಒಂದು ಸಂದರ್ಭನ ಅಲ್ಲಿರ್ತಕ್ಕಂಥ ಮೇಲಧಿಕಾರಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕಿತ್ತು.
ರೈಟ್.
ಸಂದರ್ಭ common sense must have not played their I mean ಇಷ್ಟು ರೋಲ್ ಅಂತ ಕಾಣ್ತದೆ.
ಹಾಂ, ನಟರಾಜ್ ಗೌಡ್ರೆ, ಹೆಂಗೆ ಡಿಫೆಂಡ್ ಮಾಡ್ಕೋತೀರಾ ಸರ್?
ಇಲ್ಲ, ಇದು ಡಿಫೆಂಡ್ ಏನಿಲ್ಲ ನೋಡ್ರಿ, ಕಾನೂನು ಕೆಲಸ ಮಾಡಬೇಡ ಅಂತ ನೀವು ನಾವು ಓಕೆ
ಸರ್ ಒಂದು ಸಮನ್ಸ್ ಇಲ್ಲ ಸರ್, ಒಂದು ಸಮನ್ಸ್ ಇಲ್ಲ. ಆ ಮನುಷ್ಯನ ಅಡ್ರೆಸ್ ಗೊತ್ತಾಯ್ತು ಅಂದ್ರೆ ಆ ಮನುಷ್ಯ ಅಲ್ಲಿ ಒಂದು ಸಮನ್ಸು ಸರ್ 31 ವರ್ಷದಲ್ಲಿ.
ಆಯ್ತು, ಲೋಪ ಆಗಿದೆ, ಪೊಲೀಸ್ ಲೋಪ ಆಗಿದೆ, ಕರೆಕ್ಟ್, ಹೌದಾ ಹೇಳ್ತೀನಿ.
ಹಾಂ, what they were doing.
ಅವರು police ಏನ್ ಗೊತ್ತಾ, ಪೊಲೀಸ್ನವರೇ ಇಲ್ಲ ಹಿಂದೂ ಕಾರ್ಯಕರ್ತ ಅಂತ ಬರಲ್ಲ ರೀ, ಯಾ ಕ್ರಿಮಿನಲ್ is criminal.
And ಈಗ ಸಡನ್ ಆಗಿ ಹಿಂದೂ ಪರ ಕಾರ್ಯಕರ್ತರನ್ನ ತಗೊಂಡೋಗ್ ಹಾ ಹಾ ಎಷ್ಟು ಕೇಸಸ್ ಮರ್ಡರ್ ಕೇಸು, ಎಷ್ಟು ಕೇಸಸ್ ದರೋಡೆ, ಎಷ್ಟು ಭ್ರಷ್ಟಾಚಾರದ ಕೇಸ್ನ ಒಳಗಡೆ ಹಾಕಿದ್ದೀರಾ ಸರ್ ಇಷ್ಟು ದಿನದಲ್ಲಿ?
ಅವಳು ಹಿಂದೂ ಕಾರ್ಯಕರ್ತ, ಮುಸಲ್ಮಾನ್ ಕಾರ್ಯಕರ್ತ, ಕ್ರಿಶ್ಚಿಯನ್ ಎಲ್ಲಾ ಕೇಸ್ಗೂ ಮಾಡ್ಬೇಕು, ಎಲ್ಲಾ ಕೇಸಲ್ಲೂ ಆಗ್ಬೇಕು
Case withdraw
ತೋರಿಸಿ,
ನೋಡಿ.
ಮಾಡ್ಕೊಂಡು DK
ಆಗ್ಬಾರ್ದು ಅಂತ ನಿಮ್ಮ
give me the list sir,
Shivakumar accused
ಉದ್ದೇಶ, ಈಗ ನಿಮ್ಮ ಉದ್ದೇಶ ಏನು ಆಗ್ಬಾರ್ದು ಅಂತನಾ?
ಒಂದ್ ಲಿಸ್ಟ್ ಕೊಡಿ.
on bail, Sonia Gandhi accused on bail, Rahul Gandhi accused on bail.
ಈಗ ನಿಮ್ಮ ಉದ್ದೇಶ ಆಗ್ಬಾರ್ದು ಅಂತನಾ? ನೀವು ಲಿಸ್ಟ್ ಕೇಳಿ ನಾನು ಕೊಡೋಣ, ನಾನು ಹೋಮ್ minister ಕೇಳ್ಬಿಟ್ಟು ನಾನು ಲಿಸ್ಟ್ ಕೊಡ್ತೀನಿ ನಿಮಗೆ, ತರಿಸ್ಕೊಡ್ತೀನಿ ನಾನು ನಿಮಗೆ. ಏ ಇರಪ್ಪ ಒಂದ್ ನಿಮಿಷ, what is this nonsense? ಎಲ್ಲಿಂದನೋ ಎಲ್ಲಿಗೋ ಏನೋ ಮಾತಾಡ್ತೀರಾ ನೀವು, ಇರ್ರಿಲೆವೆಂಟ್ ಮಾತಾಡ್ತೀರಾ,
ಓಕೆ,
ಎದೆ ಕಾನೂನ್ ಮೇಲೆ ಬೆಲೆ ಇರ್ತಕ್ಕಂಥವ್ರಿಗೆ
ಇರ್ಯಾಷನಲ್ ಮಾತಾಡ್ತೀರಾ. ಕಾನೂನೇ ನಾನು ಹೇಳ್ತಾ ಇರೋದು,
ಒಂದೇ ನಿಮಿಷ, one at a time
ಎಲ್ಲರೂ ಜೈಲ್ಗೆ ಹೋಗ್ಬೇಕು, DK
ಕಾನೂನು
sir, one at a time.
Shivakumar ಹೋಗ್ಬೇಕು.
ಆಯ್ತು, ಕಾನೂನು ತೀರ್ಮಾನ ಮಾಡುತ್ತದು, ಕಾನೂನು ತೀರ್ಮಾನ ಮಾಡುತ್ತೆ.
No, one at a time. Yes yes.
ಎಂತೆಂತಹ ಕ್ರಿಮಿನಲ್ ಇದ್ರು ಕೂಡ ಬಿಜೆಪಿ ಪರವಾಗಿದ್ಬಿಟ್ರೆ ಅವರು 13 ಕೇಸ್ ಇರಲಿ, 17 ಕೇಸ್ ಇರಲಿ, ಅವ್ರ ಪರವಾಗಿ ಇವ್ರು ಹೋರಾಟಕ್ಕೆ ನಿಂತ್ಬಿಡ್ತಾರೆ. ನಾಚಿಕೆ ಆಗ್ಬೇಕು ಬಿಜೆಪಿಗೆ, ಎಕ್ಸ್ಪೋಸ್ ಆಗಿದೆ ಬಿಜೆಪಿ, ಬಣ್ಣ ಬಯಲಾಗಿದೆ ಇವತ್ತು. ಅಲ್ಲ ರೀ, ಒಬ್ಬ ಹಾರ್ಡ್ ಕೋರ್ ಕ್ರಿಮಿನಲ್ ಆಗಲಿ ಯಾವುದೇ ಆಗಲಿ, ಒಂದು ಆರೋಪಿ ಅಂತ ಆದ್ಮೇಲೆ ಕಾನೂನಿನ ಮುಖಾಂತರ ಅಥವಾ ಅಕ್ವಿಟ್ ಆಗ್ತಾನೋ ಅಥವಾ ಅವನಿಗೆ ಪನಿಷ್ಮೆಂಟ್ ಆಗುತ್ತೋ ಅದು ಬೇರೆ ವಿಷಯ. ಆ ಪ್ರಕ್ರಿಯೆ ತಡ ಆಗಿದೆ ಅಂತ ಹೇಳ್ಬಿಟ್ಟು 30 ವರ್ಷ ಹಳೆ ವರ್ಷ ದೀರ್ಘಾವಧಿ ಕೇಸ್ಗಳು ಮುಗಿಬಾರ್ದು ಅಂತ ಬಿಜೆಪಿ ಹೇಳ್ತಾ ಇದೆಯಾ? ನೋಡಿ, ಆರೋಪಿ ಅಂತಂದ ಮೇಲೆ ಅದನ್ನ ಆರೋಪ ಯಾವ್ದು, ಯಾವ್ದ್ರ ಮೇಲೆ ಆರೋಪ ಇರೋದು? ಯಾವುದೋ ಬೆಂಕಿ ಹಚ್ಚಿದಾನೆ ಅಂತ ಆರೋಪ.
ಇಲ್ಲ ಅದ್ರೊಳಗೆ ಆರೋಪ ಇಲ್ಲ, ಬೇರೆಯವ್ರು ಅಕ್ವಿಟ್ ಆದಂಗೆ ಇವರು ಅಕ್ವಿಟ್ ಆಗ್ತಾರೆ. ಅದ್ರೊಳಗೆ ಯಾವ ಬಣ್ಣವನ್ನು ನೀವು ಬೆಳೀತಾ ಇದ್ದೀರಿ? ಯಾಕೆ ಮಾಡ್ತಾ ಇದ್ದೀರಿ ಈ ರೀತಿ? ನಿಮಗೆ ಬೇರೆ ಬಿಜೆಪಿಯವ್ರಿಗೆ ಬೇರೆ ಕೆಲಸ ಇಲ್ಲ. ಈ ಥರ ಕೋಮು ಬಣ್ಣ ಬಳಿಯೋದು, ಸುಮ್ಮನೆ ಜನರು ದಿಕ್ಕು ತಪ್ಪಿಸುವಂಥದ್ದು. ನೀವು ಕೆಲಸ ಮಾಡೋದು, ಬಿಜೆಪಿ ಕೆಲಸ ಮಾಡೋಕೆ ರಾಜ್ಯ ಇಲ್ಲ. ನೋಡಿ, 21,000 ರೌಡಿ ಶೀಟರ್ಗಳು ಕ್ಲೀನ್ ಚಿಟ್ ಕೊಟ್ಟರು. 60 ಜನ ರೌಡಿಗಳನ್ನ ಬಿಜೆಪಿ ಸೇರಿಸ್ಕೊಂಡ್ರು. ಬಿಜೆಪಿ ರೌಡಿಗಳು ಮನೆ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಂತಾರೆ ಬಿಜೆಪಿ ನಾಯಕರು, ನಮ್ಮ ಪಕ್ಷ ಕ್ಯಾನ್ವಸ್ ಮಾಡು, ಕ್ಯಾಂಪೇನ್ ಮಾಡು ಅಂತ. ರೌಡಿಗೆ ಟಿಕೆಟ್ ಕೊಡ್ತಾರೆ ಅಲ್ಲಿ ಒಂದು ಕಲಬುರಗಿನಲ್ಲಿ. ಸೊ ಈ ರೀತಿ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಹಂಗೆಲ್ಲ ಪೋಷಣೆ ಮಾಡಬಾರ್ದು ಅಂತವ್ರಿಗೆಲ್ಲ. ಇವಾಗ ಈ ಕೇಸ್ ಇರೋ ಕ್ರಿಮಿನಲ್ ಇರುವಂಥವ್ರಿಗೆ ಕಾನೂನು, ನಮ್ಮ ಕಾನೂನು ನೋಡಿ, ನಾನು ಹೇಳ್ತಿಲ್ಲ ಈಗ ಕಾನೂನು ನೋಡಿ, ಎಲ್ಲೋ ಈಗ ಪಾರ್ಟಿ ವಿತ್ ಡಿಫ್ರೆನ್ಸ್ ಅಂತಿದ್ರು ಡಿಫ್ರೆನ್ಸ್ ಇದೆ ಇವ್ರದ್ದು.
ನಿಮ್ಮಲ್ಲಿ ಆರೋಪಗಳ ಇಲ್ಲದೆ ಇರೋ ಆರೋಪಗಳಿರೋ ನಾಯಕರೇ ಇಲ್ವಾ ಸರ್? ಇಲ್ವೇ? ಕಾಂಗ್ರೆಸ್ ಸೇರಿಸ್ಕೊಂಡೇ ಇಲ್ವಾ?
ಏನ್ ಗೊತ್ತಾ, ಯಾಕೆ ಇವರು ಇಂತಹ ಕ್ರಿಮಿನಲ್ಗೂ ಕೂಡ ಅಲ್ಲ, ನಿಮಗೆ ನಾಲ್ಕು ಇವರು ಸರ್ಕಾರದಲ್ಲಿ ಇದ್ರಲ್ಲ, 10 ವರ್ಷ ಇವರೇ ಇದ್ರಲ್ಲ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ 15 ವರ್ಷ ಇದೆಯಲ್ಲ, ಇಂಥ ಕೇಸ್ ಅವ್ರ ಮೇಲೆ ಸಿಂಪತಿ ಇದ್ರೆ ಅವಾಗಲೇ ಅದನ್ನ ಇತ್ಯರ್ಥ ಮಾಡಿಸ್ಬೇಕಾಗಿತ್ತು. ಇವರು ಅವ್ರಿಗೆ ಆರ್ಥಿಕ ಬೆಂಬಲ ಕೊಟ್ಟು, ಕಾನೂನು ಬೆಂಬಲ ಕೊಟ್ಟು ಮಾಡಿ ಚುನಾವಣೆಗೆ ಇವ್ರನ್ನೆಲ್ಲ ಉಪಯೋಗಿಸ್ಕೊಬೇಕಷ್ಟೇ. ಕಾರ್ಯಕರ್ತನ ಯಾರೋ ಬೆಂಕಿ ಹಚ್ಚೋರ್ನ, ಕಲ್ಲೊಡೆಯವ್ರನ್ನ ಚುನಾವಣೆಗೆ ಉಪಯೋಗಿಸ್ಕೊಳ್ಳೋದು ಇವರು ಅಧಿಕಾರಕ್ಕೆ ಬರೋದು, ಅವ್ರನ್ನೆಲ್ಲ ಬೀದಿ ತಳ್ಳೋದು. ಕಾನೂನು ಕ್ರಮ ಯಾವತ್ತಾರು ತಗೊಂತದ್ದು. ಇವತ್ತೆಲ್ಲ ನೋಡಿಕೆ ಸಕ್ರಿಯವಾಗಿರ್ತವೆ ಕೇಸ್ ಮುಚ್ಚೋಗಿರಲ್ಲ, ಅದು ಯಾವತ್ತು ಬೇಕಾದ್ರೂ ಅದು ಇತ್ಯರ್ಥ ಆಗ್ತವೆ.
ಓಕೆ, ರೈಟ್
ಪೊಲೀಸ್ ಇಲಾಖೆ ಕೆಲಸ ಮಾಡಬೇಡಿ, ಕೋರ್ಟ್ ಕೆಲಸ ಮಾಡಬೇಡಿ ಅಂತ ಹೇಳಿ ಬಿಜೆಪಿ ಯಾರು?
Right.
Are they bigger than court?
Ashok ಗೌಡ್ರೆ,
ಸರಿಯಾಗಿ ನಟರಾಜ್ ಗೌಡ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಸರಿಯಾಗಿ ಸ್ವಲ್ಪ ಕೇಸ್ ಡೀಟೇಲ್ಸ್ ಓದ್ಕೊಂಬರಲಿ, ಆಮೇಲೆ ಹೇಳಿ. ಕಂಪ್ಲೇನೆಂಟು ಕೊಡಬೇಕಾದ ಕಂಪ್ಲೇಂಟೆಂಟ್ ಯಾರು ಕೊಡ್ತಾರಲ್ಲ, ಯಾವ 13 ಜನದ ಹೆಸರು ಅದರಲ್ಲಿ ನೋಂದಾವಣೆ ಆಗಿರಲಿಲ್ಲ ಅಂತ ಹೇಳಿರ್ತಾರೆ ಅಂತ ಪೊಲೀಸರು ಬರೆದಿರ್ತಾರೆ. ಅದಾದಮೇಲೆ FIR ಕಾಪಿನಲ್ಲೂ ಸಹ ಯಾವುದೋ 13 ಜನದ ಹೆಸರು ಇರಲಿಲ್ಲ ಅಂತ ಹೇಳ್ತಾರೆ. ಚಾರ್ಜ್ ಶೀಟ್ ಮಾಡ್ತಾರೆ, ಚಾರ್ಜ್ ಶೀಟ್ ಮಾಡಿದಾಗ ಮಾತ್ರ 13 ಜನದ ಬರುತ್ತೆ. Remember this, including deceased and including acquitted, ಯಾರ ಮೇಲೂ ಸಹ ಸಮನ್ಸ್ನ ಇವತ್ತರೆಗೂ ಒಂದೇ ಒಂದು ಸಮನ್ಸು ಕೋರ್ಟ್ ಅಥವಾ ಪೊಲೀಸರು ಕಳಿಸಿರಲಿಲ್ಲ. ಅದಾದಮೇಲೆ ಇದನ್ನೆಲ್ಲ ಫೈಂಡಿಂಗ್ಸ್ನ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತಾ ಇಲ್ಲ ನೋಡಿ.
Court ಕಳ್ಸಲ್ವಾ?
ಪಾಯಿಂಟ್ ನಂಬರ್ 14, ಈ ಯಾವುದು ಆಂಟಿಸಿಪೇಟರಿ ಬೇಲ್ ತೊಗೊಂಡಿದ್ದಾರೆ, ಇದನ್ನು ದಯವಿಟ್ಟು ಓದ್ಕೊಬೋದು, ನಾನು ನಿಮ್ಗೆ ಕಳಿಸ್ಕೊಡ್ತೀನಿ, ನೀವು ಆಮೇಲೆ ಪ್ಲೇ ಮಾಡ್ಕೊಳ್ಳಿ. ಅದಾದಮೇಲೆ ಪಾಯಿಂಟ್ ನಂಬರ್ 15 ಆಗಲೇ ನಾನು ಏನು ಓದಿದೆ, ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, no summons was issued, nor do any eye witness was there ಅಂತ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಅಂದರೆ ಅರ್ಥ ಏನು ಅಂದರೆ, ಇದನ್ನಲ್ಲಿ ಫೌಲ್ ಪ್ಲೇ ಮಾಡಲಿಕ್ಕೋಸ್ಕರನೇ ಮಾಡಿದ್ದಾರೆ. Clear cut case foul play ಮಾಡಲಿಕ್ಕೆ. ಈಗ ಶ್ರೀಕಾಂತ್ ಪೂಜಾ, ಒಂದು ನಿಮಿಷ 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 ಒಂದು ನಿಮಿಷ, ನಾನು ಕೋರ್ಟ್, ಅಯ್ಯೋ ನೋಡಿ ನೋಡಿ ಈ ತರ ನೋಡಿ ಒಂದ್ ನಿಮಿಷ ಮಿಸ್ಡೈರೆಕ್ಟ್ ಮಾಡೋದು ಬೇಡ.
ನೀವೇ 10 ವರ್ಷ ಆಳ್ವಿಕೆ ಮಾಡಿದ್ರಿ, ಕೋರ್ಟ್ ಫೋರ್ ಪ್ಲೇ ಮಾಡುತ್ತಾ? ಕೋರ್ಟ್ ಮೇಲೆ ನೀವು ಅಲಿಗೇಷನ್ ಮಾಡ್ತಾ ಇದ್ದೀರಾ, ನೀವು ಕೋರ್ಟ್ ಸಮನ್ಸ್ ಕೊಡಲ್ಲ ಅಂತ ಹೇಳ್ತದಾ? ನೀವು ಹೇಳ್ತಾ ಇದ್ದೀರಾ? ನೀವು ಹೋಗಿ ಕೋರ್ಟ್ ಅಲ್ಲ ನೋಡಿ, ಕೇಸ್ಗಳು ಸಕ್ರಿಯ ಆಗಿದೆ ಅಂದ್ಮೇಲೆ,
ಅಲ್ಲ
ಭಾವನವರೇ, ನಟರಾಜ್ ಗೌಡ್ರು ಮಿಸ್ಡೈರೆಕ್ಟ್ ಮಾಡ್ತಾರೆ. ಒಂದ್ ನಿಮಿಷ,
ಅಲ್ಲ ಇಲ್ಲಿ
ಅದು ಕೋರ್ಟ್ ಬರ್ತದೆ, ಕ್ಲೋಸ್ ಆಗೇ ಆಗ್ತದೆ.
ನಾನು ಒಂದ್ ನಿಮಿಷ, don't misdirect the case, don't misdirect.
ಪೊಲೀಸ್ ಇಲಾಖೆ ಲೋಪ ಮಾಡಿದ್ದಾರೆ ನೋಡಿ.
I am not accusing court, I am accusing the police, which is under the Home Minister of Karnataka and which is the CM ಹತ್ರ ಇದೆ.
ಏನ್ ವಿಚಾರ ಅಲ್ಲ, ಮತ್ತೆ 30 ವರ್ಷದ ಕೇಸ್ಗಳು, 30 ವರ್ಷದ ಕೇಸ್ಗಳಿದೆ.
ಅದರಿಂದ ಹೇಳ್ತಾ ಇದ್ದೀನಿ, ನಾನು ಕೋರ್ಟ್ ಅಕ್ಯೂಸ್ ಮಾಡ್ತಿಲ್ಲ, ನಾನು CM of Karnataka, Home Minister of Karnataka accuse ಮಾಡ್ತಾ ಇದ್ದೀನಿ.
ಆ ಕೋರ್ಟ್ ಕೆಲಸ ಮಾಡುತ್ತೆ, ಪೊಲೀಸ್ ಕೆಲಸ ಮಾಡುತ್ತೆ. BJP ಮಾಡಕ್ಕಾಗ್ತದ? ಬಿಜೆಪಿ ಕಚೇರಿಯಿಂದ ಕೆಲಸ ಮಾಡಕ್ಕಾಗ್ತದ?
ನಾನು ಅಕ್ಯೂಸ್ ಮಾಡ್ತಾ ಇರೋದು CM of Karnataka, Home Minister of Karnataka.
court ಆಗ್ಲಿ ಪೊಲೀಸ್ ಆಗ್ಲಿ ಅವ್ರು ಕೆಲಸ ಮಾಡ್ತಾರೆ. ನೀವು ರೌಡಿಗಳಿಗೆ, ಆರೋಪಿಗಳಿಗೆ,
ಒಂದ್ ನಿಮಿಷ ಒಂದ್ ನಿಮಿಷ, ನಾನು
ಇಲ್ಲಿ
ಕ್ರಿಮಿನಲ್ಸ್ಗೆ ಬೆಂಬಲ ಕೊಟ್ಟು ಕೂತಿದ್ದೀರ.
ಒಂದೇ ಪಾಯಿಂಟ್ ಇದೆ ಭಾವನಾ, I have only one point to ಪಾಪ ನಟರಾಜ್ ಗೌಡ್ರು ಪಾಪ ತುಂಬಾ ವ್ಯಾಲಿಡ್ ಪಾಯಿಂಟ್ ಹೇಳಿದ್ರು, ತುಂಬಾ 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 ವ್ಯಾಲಿಡ್ ಪಾಯಿಂಟ್ ಹೇಳಿದ್ರು.
ನಾಚಿಕೆ ಆಗಲ್ಲ ನಿಮಗೆ? What What kind of ruling you have? What kind of ethics you have? Values ಇಲ್ಲ, ethics ಇಲ್ಲ ನಿಮ್ ಬಿಜೆಪಿಗೆ. ಬಿಜೆಪಿಗೆ ಎಥಿಕ್ಸ್ ಇಲ್ಲ, ವ್ಯಾಲ್ಯೂಸ್ ಇಲ್ಲ. ಕ್ರಿಮಿನಲ್ಗಳಿಗೆ, ಆರೋಪಿಗಳಿಗೆ ಕೋರ್ಟ್ ಕೆಲಸ ಮಾಡಬಾರ್ದು, ಕೇಸ್ಗಳು ಇತ್ಯರ್ಥ ಆಗ್ಬೇಕು ಅಂತ ಹೇಳ್ತಾ ಇದ್ರ.
ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಆಯ್ತಲ್ಲ ನಿಮ್ದು?
ಏನ್ ಹೇಳ್ತಾ ಇದ್ರ ನೀವು?
ಆಯ್ತಲ್ಲ, ಒಂದ್ ನಿಮಿಷ. 21,000 ರೌಡಿ ಶೀಟರ್ನೆಲ್ಲ ನಾನು ವಿತ್ಡ್ರಾ ಮಾಡ್ಬಿಟ್ಟು 60 ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಬಿಜೆಪಿಗೆ ಅಂತ ಹೇಳ್ತಾರೆ. 20,940 ಜನ ರೌಡಿ ಶೀಟರ್ಗಳು ಇವ್ರ ಪಕ್ಷದಲ್ಲಿದ್ದಾರೆ, ಕೇಳ್ಕೊಳ್ಳಿ. ಅದಾದ್ಮೇಲೆ ಎಲ್ಲದಕ್ಕಿಂತ ಜಾಸ್ತಿ ಸ್ವಲ್ಪ ಕೇಸ್ ಡೀಟೇಲ್ಸ್ನ ಓದ್ಕೊಂಡಿದ್ರೆ ಈ ಥರ ಮಾಡ್ತಿರ್ಲಿಲ್ಲ.
ಅಲ್ಲ, ಕೇಸ್ ಇಟಲ್ ಸಿಂಪಲ್ ರೀ ಇದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಕೇಸ್
ಒಂದು ಒಂದು ಒಂದು
ಕಾನೂನು
ಡೀಟೇಲ್ ಒಂದ್ ನಿಮಿಷ ಅಲ್ಲ,
ಒಂದು
ಪ್ರಕ್ರಿಯೆ ನಿಮ್ಗೆ ಅರ್ಥ ಆಗಿಲ್ಲ ಅಷ್ಟೇ.
ನಾನು ಇನ್ನೊಂದು ಪಾಯಿಂಟ್.
ಇಲ್ಲ ಇಲ್ಲ
ಬಿಜೆಪಿಗಳಿಗೆ ಕಾನೂನು, ನೆಲದ ಕಾನೂನು ಅರ್ಥ ಆಗಿಲ್ಲ,
ನಟರಾಜ್ ಗೌಡ್ರೆ,
Right
ನೆಲದ ಕಾನೂನು ಪ್ರಕ್ರಿಯೆಗಳು ನಿಮ್ಗೆ ಗೊತ್ತಿಲ್ಲ,
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ನಾನು ಇನ್ನೊಂದು
right
police
point ಮಾಡ್ಬಿಡ್ತೀನಿ.
right.
ಅಲ್ಲ,
Nagara,
ಇಲಾಖೆಯ ಪ್ರಕ್ರಿಯೆಗಳು ನಿಮ್ಗೆ ಅರ್ಥ ಆಗಿಲ್ಲ.
ಇಲ್ಲಿ ಇಲ್ಲಿ ಅಶೋಕ್ ಒಂದು ನಿಮಿಷ,
ಅದ್ರ ಕೆಲಸ
ಒಂದೇ ಒಂದೇ
ಅಲ್ಲೆಲ್ಲ ಪೊಲೀಸ್ ಪ್ರಕ್ರಿಯೆ
ಒಂದು ನಿಮಿಷ
ಒಂದೇ ಒಂದೇ ನಿಮಿಷ, ಒಂದೇ
ಅರ್ಥ ಅಲ್ಲ,
ಗೌಡ್ರೆ.
ಒಂದೇ ನಿಮಿಷ, ಒಂದೇ ನಿಮಿಷ.
ಇಲ್ಲಿದ್ದಾರೆ ಪೊಲೀಸ್ ಪ್ರಕ್ರಿಯೆ ಅರ್ಥ ಆಗಿರೋದಕ್ಕೆ.
ಇಲ್ಲಿ ಏನಾಗಿದೆ ಅಂದರೆ FIR ಹೆಸರಿಲ್ಲದೆ ಇದ್ದರೆ ಅವ್ರ ಮೇಲೆ ಕೇಸ್ ಆಗಬಾರ್ದು ಅಂತಿಲ್ಲ.
ಹ್ಮ್
ಈಗ ಯಾರಾದರೂ ಕಳ್ಳ ವಿಸಿಟಿಂಗ್ ಕಾರ್ಡ್ ಇಟ್ಬಿಟ್ಟು ನಾನು ಕಳ್ತನ ಮಾಡ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾನೆ, ಹಾಗಾದರೆ ನಂತರದಲ್ಲಿ ಸಿಕ್ಕಿದರೆ ಅವನ ಮೇಲೆ ಚಾರ್ಜ್ ಶೀಟ್ ಆಗಲ್ವಾ? ಇಲ್ಲಿ ಕೂಡ ದೊಂಬಿಲಿ ಯಾರು ನಾವು ಇವತ್ತು ಬಂದು ಇಂಥ ಕಡೆ ಗಲಾಟೆ ಮಾಡ್ತೀವಿ ಅಂತ ಹೇಳ್ಕೊಂಡು ಹೋಗಲ್ಲ, ಅಥವಾ ಮಾಡಿದವರು ಕೂಡ ಅವನು ಹೇಳೋದಿಲ್ಲ, ಏನಾದ್ರು ಹೆಸರಿದ್ದರೆ ಬದಲಿಸಿ ಹೇಳ್ಬೋದು.
ಹ್ಮ್ ಹ್ಮ್
ಆಗಿರುವಾಗ ಪೊಲೀಸ್ ತನಿಖೆ ಅಂತ ಆಗಿದೆ, ತನಿಖೆ ಮಾಡಿದ್ಮೇಲೆ ಚಾರ್ಜ್ ಶೀಟು ಆಗಿದೆ, ನ್ಯಾಯಾಲಯಕ್ಕೆ ಕೇಸು ಕೂಡ ಕೊಟ್ಟಿದ್ದಾರೆ, ಆಗಲೇ ಹೆಸರು ಹೋಗಿದೆ ಇವ್ರದ್ದು ಚಾರ್ಜ್ ಶೀಟಲ್ಲಿ, ಅಬ್ಸ್ಕಾಂಡಿಂಗ್ ಅಥವಾ not arrested ಕಾಲಮಲ್ಲಿ ಹೋಗಿದೆ. ಈಗ ಇಷ್ಟು ದಿವಸಗಳ ಮೇಲೆ ಕೂಡ ಸಿಕ್ಕಿಲ್ಲ ಅಂತದಕ್ಕೆ LPR ಹೋಗಿದ್ದನ್ನು ತನಿಖೆ ಮಾಡಬೇಕಾಗಿತ್ತು, ಅದರಲ್ಲಿ ಲೋಪ ಆಗಿದೆ. ನಾನೇನು ಮೊದಲೇ ಹೇಳಿದ್ದೀನಿ, ಯಾಕೆಂದರೆ ಎಲ್ಲ ಕೇಸುಗಳ ಥರನೇ ಇದು ಒಂದು ಎವ್ರಿ ಮಂತ್ ರಿವ್ಯೂ ಆಗಬೇಕು, ರಿವ್ಯೂದಲ್ಲಿ ಪ್ರೋಗ್ರೆಸ್ ನೋಡಬೇಕು, ಅದನ್ನು ತಲಾಸು ಮಾಡಲಿಕ್ಕೆ ಏನು ಪ್ರಯತ್ನ ಮಾಡಿದಿರಾ ಅಂತ.
ಹ್ಮ್.
ಆಗಿರುವಾಗ FIR ಹೆಸರಿಲ್ಲ ಅನ್ನೋದು is not a valid reason.
Right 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 right
ನೋಡಿ, ಎಲ್ಲದಕ್ಕಿಂತ ಜಾಸ್ತಿ 2017ರಲ್ಲಿ ಒಬ್ಬರು ಆ್ಯಂಟಿಸಿಪೇಟರಿ ಬೇಲ್ ತಗೊಂಡಿದ್ದಾರೆ. ಅದರಲ್ಲಿ ಕ್ಲಿಯರ್ ಕಟ್ ಆಗಿ ಪಾಯಿಂಟ್ಸ್ನ ಕೋರ್ಟ್ ಮೆನ್ಷನ್ ಮಾಡುತ್ತೆ. ಇಲ್ಲಿನ SP ಅವರು, SP ಅಂದರೆ ಇಲ್ಲಿ ಕಮಿಷನರ್ ಯಾರಿದ್ರು, DIG ರ್ಯಾಂಕಿನ ಸಾಯಿ ಸುಕುಮಾರ್ ಅಂತ ಯಾರೋ DIG ಇದ್ದಾರೆ, ಅವರು ಅಟ್ಲೀಸ್ಟ್ ಒಂದ್ಸತಿ ನೋಡಬೇಕಿತ್ತು, ನೋಡಪ್ಪ ಈ ಕೇಸ್ ಏನು, ಈ ಪ್ರಕರಣ ಏನು ಅಂತ ಹೇಳಿ. ಇವತ್ತು ಯಾವುದೋ ಒಂದು ಬೇರೆ ಪ್ರಕರಣದಲ್ಲಿ ಅವರು ಆರೋಪಿ ಇದ್ದಾರೆ, ಅದರಿಂದ ಅರೆಸ್ಟ್ ಮಾಡಿಬಿಟ್ಟಿದ್ದೀವಿ, ಇದೆಲ್ಲನೂ ಬರೋದಿಲ್ಲ. ಆ ಪ್ರಕರಣ 1992 5 ಡಿಸೆಂಬರ್ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಶ್ರೀಕಾಂತ್ ಪೂಜಾರಿ ಅವರು ಮತ್ತು ಬೇರೆಯವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ. ಅರೆಸ್ಟ್ ಮಾಡ್ತಿದ್ರೆ ಏನು ಗ್ರೌಂಡ್ಸಲ್ಲಿ ಅರೆಸ್ಟ್ ಮಾಡಿದ್ವಿ? LPR ಆಗಿದೆ, ಅಂದರೆ ಲಾಂಗ್ ಪೆಂಡಿಂಗ್ ಕೇಸಸ್ ಆಗಿದೆ. ಲಾಂಗ್ ಪೆಂಡಿಂಗ್ ಕೇಸಸ್ನಲ್ಲಿ ನೀವೇನಾದ್ರೂ ಏನು ಕೇಸು ಅಂತಲೂ ನೋಡಿದೆ ನೀವೇನಾದ್ರು ಕರ್ಕೊಂಬಂದು ಅವ್ರನ್ನ ಕುಳಿಸ್ಕೊಂಡಿದ್ರೆ ಅದು ಖಂಡಿತವಾಗ್ಲೂ ಅಪರಾಧ.
right right.
ಅದಾದಮೇಲೆ ಇದರಲ್ಲಿ ಇರ್ತಕ್ಕಂತಹ ಮೆರಿಟ್ಸು ಮತ್ತು ಡಿಮೆರಿಟ್ಸ್ನ ಯಾರಾದರೂ ಒಬ್ಬರು ಪೊಲೀಸ್ನ ಸೀನಿಯರ್ಸ್ ಅಡ್ವೈಸರ್ ಯಾರಿದ್ದಾರೆ, ನಾಗರಾಜ್ ಅಂತವ್ರು ಇರ್ಬೋದು, ತುಂಬ ಜನ ಇದ್ದಾರೆ, ಅವ್ರನ್ನ ಅಟ್ಲೀಸ್ಟ್ ಒಂದ್ಸತಿ ಕೇಳಿಬಿಟ್ಟು ಇದರಲ್ಲಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಕಮಿಷನರ್ ಅವರು ಹೋಮ್ ಮಿನಿಸ್ಟ್ರು ಮತ್ತು CM ಅವರು ಆರ್ಡರ್ ಮೇಲೆ ನೇರವಾಗಿ ಕರ್ಕೊಂಡೋಗಿ ಅವ್ರನ್ನ ಸ್ಟೇಷನಲ್ಲಿ ಕುಳಿಸಿ ರಾಮನ ಹಬ್ಬನ ನಾವೆಲ್ಲ ಆಚರಣೆ ಮಾಡಬೇಕಾದ್ರೆ ಒಬ್ಬ
Okay, right.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಬಿಡ್ರಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ರಾಮನ ಭಕ್ತನಿಗೆ ರಾಮನ ಭಕ್ತನಿಗೆ ರಾಮನ ಭಕ್ತನಿಗೆ ರಾಮನ ಭಕ್ತನಿಗೆ ಅವಮಾನ ಮಾಡ್ತಕ್ಕಂಥದ್ದು PFI
17 ಕೇಸ್ ಅಲ್ಲ ರೀ, 13 ಕೇಸ್ ಇಟ್ಕೊಂಡು ನೀವು ರಾಮ ಆಗ್ಲಿ, ಕೃಷ್ಣ ಆಗ್ಲಿ, ಅಥವಾ ಯಾರೇ ಆಗ್ಲಿ, ದೇವರ ಹೆಸರಲ್ಲಿ ನೀವು ಆರೋಪಿಗಳಿಗೆ ರಕ್ಷಣೆ ಕೊಡಬೇಡಿ.
ಇದು ರಾಮನ ಭಕ್ತರಿಗೆ ಅವಮಾನ ಮಾಡ್ತಾರೆ, PFI ಏಜೆಂಟ್ಗೆ ಸಪೋರ್ಟ್ ಮಾಡ್ತಾರೆ.
ದೇವರ ಹೆಸರಲ್ಲಿ ಆರೋಪಿಗಳಿಗೆ criminals ಸಪೋರ್ಟ್ ಮಾಡುತ್ತ ಬಿಜೆಪಿಗೆ ಬಣ್ಣ ಬಯಲಾಗಿದೆ ಇವತ್ತು.
ಇದು ಕಾಂಗ್ರೆಸ್ ಮಾಸ್ಟರಿ.
ಬಿಜೆಪಿದು ಕಾನೂನು ದೊಡ್ಡದು ರೀ ನಿಮ್ದು, ಕಾನೂನು ದೊಡ್ಡದು, ಕಾನೂನು ದೊಡ್ಡದು, ಬಿಜೆಪಿ ಕಚೇರಿ ಅಲ್ಲ, ಬಿಜೆಪಿ ಪಕ್ಷ ಅಲ್ಲ ದೊಡ್ಡದು, ಕಾನೂನು ದೊಡ್ಡದು, ನ್ಯಾಯಾಲಯ ದೊಡ್ಡದು, ನ್ಯಾಯಾಲಯ ದೊಡ್ಡದು, ಈ ವ್ಯವಸ್ಥೆ ದೊಡ್ಡದು.
ಭಾರತೀಯರಿಗೆ ಅರ್ಥ ಆಗಿದೆ, ಭಾರತೀಯರಿಗೆ ಅರ್ಥ ಆಗಿದೆ. ಕಾಂಗ್ರೆಸ್ ಪಕ್ಷ ಒಂದು ಅಪೀಸ್ಮೆಂಟ್ ಪಾರ್ಟಿ ಅಂತ ಅರ್ಥ ಆಗಿದೆ. ಸಿದ್ದರಾಮಯ್ಯ ಒಬ್ಬ ಅಪೀಸ್ಮೆಂಟ್ ಲೀಡರ್ ಅಂತ ಅರ್ಥ ಆಗಿದೆ. ಸಿದ್ದರಾಮಯ್ಯನ ಯೋಗ್ಯತೆ ಮನೆ ದೇವರು ಸುಳ್ಳು ಅನ್ನೋದು ಕರ್ನಾಟಕ ಜನತೆಗೆ ಅರ್ಥ ಆಗಿದೆ.
ಬಿಜೆಪಿ ಕಚೇರಿ, ಬಿಜೆಪಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು
ಇವತ್ತು ಕಾಂಗ್ರೆಸ್
Right right right, ಒಂದು
ಧರ್ಮದ ಹೆಸರಲ್ಲಿ, ದೇವರ
ಪಕ್ಷದ
ಬ್ರೇಕ್ ತಗೋಣ
ಹೆಸರಲ್ಲಿ
ನೈತಿಕತೆ ಇವತ್ತು
ವೀಕ್ಷಕರೇ, ಬ್ರೇಕ್.
ಆರೋಪಿಗಳಿಗೆ ನಾಚಿಕೆ ಆಗಲ್ಲ
ದಿವಾಳಿ
ರೈಟ್
ಬಿಜೆಪಿಗೆ.
ದಿವಾಳಿ ಆಗಿದೆ.
ಸರ್,
ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ
ಕಾಂಗ್ರೆಸ್ ಪಕ್ಷದ
ಸರ್
ಆರೋಪಿಗಳಿಗೆ ಬೆಂಬಲ
ನೈತಿಕತೆ ಇವತ್ತು ದಿವಾಳಿ ಆಗಿದೆ.
ಒಂದು ಬ್ರೇಕ್ ತಗೋಣ.
ಕೊಡೋದು, ರೌಡಿ
ಕರ್ನಾಟಕದ
ನನ್ನ ಪ್ರಶ್ನೆ ಇರೋದು, ಪೊಲೀಸ್ ಠಾಣೆಗೆ ಬಂದ ಆರೋಪಿಯನ್ನ ಬಿಟ್ಟು ಕಳಿಸಿರೋರು ಪೊಲೀಸರು.
ಕೆಲಸ ಮಾಡೋದು ಬಿಜೆಪಿಯ ಕಲ್ಚರ್ ಆಗಿದೆ ಇವತ್ತು.
3 ಸಲ ಆತ ಪೊಲೀಸ್ ಸ್ಟೇಷನ್ ಬಂದಿದ್ದಾನೆ, ಮುಚ್ಚಳಿಕೆ ಬರ್ಕೊಟ್ಟಿದ್ದಾನೆ. 31 ವರ್ಷದಿಂದ ಅಂದಿನಿಂದ ಇಂದಿನವರೆಗೆ ಆತನ ವಿರುದ್ಧ 13 ಪ್ರಕರಣಗಳು ದಾಖಲಾಗಿದೆ. ಆಗ ಪೊಲೀಸರಿಗೆ ಸಮನ್ಸ್ ಜಾರಿ ಮಾಡಬೇಕು, ಆತನನ್ನ ಬಂಧನಕ್ಕೆ ಒಳಪಡಿಸಬೇಕು, ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು ಅನ್ನೋದು ಗೊತ್ತಿಲ್ಲದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.